ಚೇತಕ್ ಟಿವಿಗೆ ಸ್ವಾಗತ ಸುಸ್ವಾಗತ. ಸಾಮಾಜಿಕ, ರಾಜಕೀಯ, ಶಿಕ್ಷಣ, ನಾಡು ನುಡಿಗಾಗಿ ಬರುತ್ತಿದೆ ನಮ್ಮೆಲ್ಲರ ಹೆಮ್ಮೆಯ Chetak TV. ಮನೆ ಮನೆಯಲ್ಲಿ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ Chetak TV ನ್ಯೂಸ್. ಕ್ಷಣ ಕ್ಷಣ ಸುದ್ದಿ ನಿಮ್ಮ ತುದಿ ಬೆರಳಲ್ಲಿ. Chetak TV ವೀಕ್ಷಕರಿಗೆಲ್ಲ ಶ್ರೀ ಹನುಮಾನ್ ಜಯಂತಿಯ ಶುಭಾಶಯಗಳು. Chetak TV ಮುಖ್ಯ ಕಚೇರಿಯನ್ನು ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಪ್ರಾರಂಭಿಸಲಾಯಿತು. ಶ್ರೀ ಮಹಾವೀರಣ್ಣ ಐಹೊಳೆ ಅವರ ಸಾರಥ್ಯದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ವೆಂಕಣ್ಣ ಕರಡಿ, ಸಾಮಾಜಿಕ ಹೋರಾಟಗಾರರು, ಸಮಾಜ ಸೇವಕರು ಹಾಗೂ BD Madar, ಜೈ ಭೀಮ್ ಸಂಘಟನೆಯ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರು ಹಾಗೂ ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರ್, ಡಾಕ್ಟರ್ ಬಸವರಾಜ್ ದುಗಾನಿ ಹಾಗೂ ಶ್ರೀ ಲಕ್ಷ್ಮಣ್ ಬುರ್ಲಿ, ಶ್ರೀ ವಿಜಯಕುಮಾರ್ ಅಂದಲಿ, ಮಾಜಿ ಸೈನಿಕರು ಶ್ರೀಮತಿ ಮಂಜುಳಾ ಹವಳ್ಕೋಡ್, ಶ್ರೀ LN Nadaf, Shri Vinay ರೊಟ್ಟಿ, ಶ್ರೀ ಮಂಜುನಾಥ್ ಮಟ್ಟಿ, ಸಿದ್ದು ರಾಮ್ಜಿ, ಅರುಣ್ ಕುಮಾರ್ ಬಾರ್ಗಿ, ಇನ್ನೂ ಹಲವಾರು ಮುಂತಾದವರು ಕೂಡ ಈ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಸರೋಜಾ, ಮಹಿಳಾ ಮುಖಂಡರ ಸರೋಜಾ ಮೇಡಮ್ ಹಾಗೂ ರೋಹಿಣಿ ಮೇಡಮ್ ಹಾಗೂ ನಾಗರಾಜ್ ಸರ್, ಹಲವಾರು ಮಂದಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಐಹೊಳೆ ಅವರ ನೇತೃತ್ವದಲ್ಲಿ ಟಿವಿ ಚಾನೆಲ್ ಅನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ನಮ್ಮ ನಿಂಗರೆಡ್ಡಿ ಸರ್ಕಾರ ಒಂದೆರಡು ಮಾತನ್ನ ಅದನ್ನು ಹೇಳ್ಬೇಕಂದ್ರೆ ನಮ್ಮಲ್ಲಿ ವೆಂಕಣ್ಣ.
ಎಲ್ಲರಿಗೂ ವೀರಾಂಜನೇಯ ಹನುಮಾನನ ಜಯಂತಿಯ ಎಲ್ಲರಿಗೂ ಶುಭವನ್ನು ಕೋರುತ್ತಾ, ಆತ್ಮೀಯರಾದ ಶಿವ ಸೋಮಣ್ಣ ನಿಟ್ಟೂರವರ ಒಂದು ಟೀಮ್ನವರು ಇವತ್ತೇನು ಒಂದು ಚೇತಕ್ ಚಾನಲನ್ನು ಇವತ್ತು ಓಪನಿಂಗ್ ಮಾಡ್ತಾ ಇದ್ದಾರೆ. ಅದು ವಿಶೇಷವಾದ ದಿನ ಇವತ್ತು ಹನುಮಾನ್ ಜಯಂತಿಯ ದಿನದಂದು. ಅದು ನಮ್ಮೆಲ್ಲರ ಭಾಗ್ಯ. ನಮ್ಮ ಏರಿಯಾದಲ್ಲಿ ಬಂದು ಅವರು ಒಂದು ದೊಡ್ಡದಾದ ಕಚೇರಿಯನ್ನು ಓಪನಿಂಗ್ ಮಾಡಿ ಇವತ್ತಿನ ದಿನ ಇಲ್ಲಿ ನಮ್ಮೆಲ್ಲರ ಸಮ್ಮುಖದೊಳಗೆ ಆ ಸಭೆ ಇದನ್ನು ಓಪನಿಂಗ್ ಮಾಡ್ತಾ ಇದ್ದಾರೆ. ಹಾಗೆಯೇ ಇವತ್ತು ಹನುಮ ಜಯಂತಿ ಇರುವುದರಿಂದ ಇದು ಒಂದು ಶುಭವಾದ ದಿನ ಅಂತ ಹೇಳ್ತಾ, ಅವರೆಲ್ಲರಿಗೂ ಒಂದು ಒಳ್ಳೆಯ, ಈಗ ಹೆಂಗೆ ಪಬ್ಲಿಕ್ ನೆಕ್ಸ್ಟು ಅನೇಕ ಲೋಕಲ್ ಚಾನಲ್ಗಳು, ದೊಡ್ಡ ದೊಡ್ಡ ಚಾನಲ್ಗಳು ಬರ್ತಾವ, ಅದೇ ತೆರನಾಗಿ ಈಗಾಗಲೇ ಈ ಚಾನಲ್ಲು ಅವರು ಹೇಳ್ದಂಗೆ ಬೆಳಗಾವಿ ಮತ್ತು ಮಹಾರಾಷ್ಟ್ರ ಇನ್ನಿತರೆ ರಾಜ್ಯದೊಳಗೆ ಚೇತಕ್ ಚಾನಲ್ ಮುಂಚೂಣಿಯಲ್ಲಿದೆ. ನಮ್ಮ ಆಸೆ ಏನಂದ್ರೆ ಸಮಾಜಮುಖಿಯಾದ, ಸಮಾಜದ ಪರವಾಗಿ, ಎಲ್ಲರ ಪರವಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಅವ್ರ ಚಾನಲ್ ಮಾಡಲಿ, ಅವ್ರಿಗೆಲ್ಲ ಒಳ್ಳೆಯದಾಗಲಿ. ಇವತ್ತಿನ ದಿನ ಆ ಹನುಮಂತ ದೇವರು, ವೀರಾಂಜನೇಯ ಅವ್ರಿಗೆಲ್ಲರಿಗೂ ಒಳ್ಳೆಯದು ಮಾಡಿ ಒಂದು ವಿಶೇಷವಾದ ಟಿವಿ ಚಾನಲ್ ಆಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಈಗೇನು ಪ್ರಮುಖವಾದ ಚಾನಲ್ಗಳದಾವೋ ಅದರಂತೆಯೇ ಇದು ಕೂಡ ಅದು ಬೆಳೆದು ಬರಲಿ. ಹಾಗೆಯೇ ಅವರೆಲ್ಲರ ಟೀಮಿಗೆ ನಾವು ನಮ್ಮ ಎಲ್ಲ ಏಕ್ತಾನಗರ ಕಾಲನಿಯ ಗುರು ಹಿರಿಯರ ಮುಖಾಂತರ, ಪಂಚಮುಖಿ ಆಂಜನೇಯ ದೇವಸ್ಥಾನದ ಗುರು ಹಿರಿಯರ ಮುಖಾಂತರ, ಎಲ್ಲ ತಾಯಂದಿರ ಮುಖಾಂತರ, ಎಲ್ಲ ನನ್ನ ಸಹೋದರ ಸಹೋದರಿಯರ ಮುಖಾಂತರ ಅವರಿಗೆ ಶುಭವನ್ನು ಕೋರ್ತಾ ಇದ್ದೇನೆ. ಅದು ಭಾಳ ಹೆಚ್ಚಿನ ಪ್ರಮಾಣದೊಳಗೆ ನಮ್ಮ ಧಾರವಾಡ ಜಿಲ್ಲೆಯೊಳಗೆ ತನ್ನ ಕಾರ್ಯವೈಖರಿಯನ್ನು ಪಸರಿಸಲಿ, ಒಳ್ಳೆಯ ಕಾರ್ಯ ಕೆಲಸಗಳನ್ನು ಮಾಡಲಿ ಅಂತ ತಿಳ್ಕೊಂಡು ನಾವು ಅವರಿಗೆ ಶುಭವನ್ನು ಕೋರ್ತಾ ಇದ್ದೀವಿ.
ಭಗವಾನ್ ಹನುಮ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಇವತ್ತಿನ ದಿವಸ ನಾವು ಧಾರವಾಡ ಜಿಲ್ಲೆಯಲ್ಲಿ ಸುತ್ತಮುತ್ತ ರಾಜನಗರ ಮತ್ತು ಏಕ್ತಾನಗರದಲ್ಲಿ ಒಂದು ಚೇತಕ್ ನ್ಯೂಸದ ಕೇಂದ್ರ ಕಚೇರಿಯನ್ನು, ಕೇಂದ್ರ ಬಿಂದು ಆಗಿರ್ತಕ್ಕಂಥ ಧಾರವಾಡ ಹುಬ್ಬಳ್ಳಿ ಮಧ್ಯದಲ್ಲಿ ಇವತ್ತು ನಾವು ಕಚೇರಿಯನ್ನು ಉದ್ಘಾಟನೆ ಮಾಡೋದ್ರ ಮುಖಾಂತರ ಈ Chetak TV channel ಸುಮಾರು 10 ವರ್ಷಗಳಿಂದ ಸುಮಾರು ರಾಜ್ಯದಲ್ಲಿ ಹಾಗೂ ಮಹಾರಾಷ್ಟ್ರ ರಾಜ್ಯದಲ್ಲಾಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ಹಲವಾರು ಜಿಲ್ಲೆಗಳಲ್ಲಿ ಈಗಾಗಲೇ ಇದು ಸ್ಥಾಪನೆಗೊಂಡಿದ್ದು, ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ಕೂಡ ಸ್ಥಾಪನೆಗೊಳ್ಬೇಕಂತೇಳಿ ಒಂದು ಕನಸಿತ್ತು. ಆ ಪ್ರಕಾರ MD ಅವರಾಗಿರ್ತಕ್ಕಂಥ ಮಹಾವೀರ ಐಹೊಳೆ ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಇವತ್ತು ನಾವೆಲ್ಲರೂ ಭಾಳ ಹೆಚ್ಚಿನ ರೀತಿಯಿಂದ ಜವಾಬ್ದಾರಿಯನ್ನು ತಗೊಂಡು ಹಲವಾರು ಇವತ್ತು ನಮ್ಮ ಚೇತಕ್ ನ್ಯೂಸ್ ಚಾನೆಲ್ನಲ್ಲಿ ಸುಮಾರಷ್ಟು ಜನ ಎಲ್ಲರೂ ಕೈ ಜೋಡಿಸಿದ್ದಾರೆ. ಹಲವಾರು ವರದಿಗಾರರಾಗಿರ್ಬೋದು, ಎಡಿಟರ್ ಆಗಿರ್ಬೋದು, ವಾಯ್ಸ್ ಆಗಿರ್ಬೋದು, ಆ್ಯಂಕರಿಂಗ್ಗಳಾಗಿರ್ಬೋದು, ಎಲ್ಲರೂ ನಮ್ಮ ಗೌಡ್ರಾಗಿರ್ಬೋದು, ಸಂಗನಗೌಡರಾಗಿರ್ಬೋದು, ವಿನೋದ್ ಗಸ್ತಿಯವರಾಗಿರ್ಬೋದು, ಆಮೇಲೆ ನಮ್ಮ ಡಾಕ್ಟರ್ ಮಿತ್ರರು ಸೋಮಣ್ಣ ಮಿತ್ರವರಾಗಿರ್ಬೋದು, ಅದೇ ರೀತಿಯಾಗಿ ಲಲಿತರಾಗಿರ್ಬೋದು. ಈ ಭಾಗದಲ್ಲಿ ಇವತ್ತಿನ ದಿವಸ ಹಲವಾರು ಈ ಏರಿಯಾದ ಈ ಒಂದು ಕಾಲನಿಯ ಹಿರಿಯರು, ಆಮೇಲೆ ಮುಖಂಡರುಗಳು, ರಾಜಕೀಯ ನಾಯಕರುಗಳು ಹಲವಾರು ಜನ ಇವತ್ತು ಸೇರಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತಿನ ಈ Chetak TV ಚಾನಲ್ಗೆ ಬಹಳ ಒಂದು ಉತ್ತಮತೆಯಿಂದ ಶುಭವನ್ನು ಹಾರೈಸಿದ್ದಾರೆ. ಅದರ ಜೊತೆಗೆ ನಾವು ಕೂಡ ಈ ಒಂದು ಚಾನಲನ್ನು ಇಡೀ ರಾಜ್ಯಾದ್ಯಂತ ಮನೆ ಮನೆಗೆ ಈ ಒಂದು ನ್ಯೂಸ್ ತಲುಪಬೇಕಂತೇಳಿ ಬಹಳ ಕಟ್ಟುನಿಟ್ಟಿನ ವ್ಯವಸ್ಥೆಯನ್ನು ತಗೊಂಡಿದ್ದೇವೆ, ಕೆಲಸ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ಕೂಡ ಮನೆ ಮನೆಗೆ ಹೋಗಿ ತಲುಪಬೇಕನ್ನುವಂಥ ಒಂದು ಆಶಯ ಆಕಾಂಕ್ಷೆಗಳನ್ನ, ಕನಸುಗಳನ್ನ ಕಟ್ಕೊಂಡಿದ್ದೇವೆ. ಹಾಗಾಗಿ ನಾಡಿನ ಜನತೆ, ಸಂಪೂರ್ಣ ನಾಡಿನ ಜನತೆ ಈ ಒಂದು ನ್ಯೂಸ್ ಚಾನಲ್ ಮೇಲೆ ತಮ್ಮ ಸಹಾಯ, ಸಹಕಾರ ಮತ್ತು ಆಶೀರ್ವಾದದೊಂದಿಗೆ ಈ ಒಂದು ಚಾನಲನ್ನು ಹಾರೈಸಬೇಕು ಮತ್ತು ಆಶೀರ್ವದಿಸಬೇಕಂತೇಳಿ ತಮ್ಮಲ್ಲಿ ನಾನು ಭಕ್ತಿಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತಾ, ಇವತ್ತಿನ ದಿನ ಮತ್ತೊಮ್ಮೆ ಮಗದೊಮ್ಮೆ ಆಂಜನೇಯ ಸ್ವಾಮಿಯ ಒಂದು ಹನುಮಾನ್ ಜಯಂತಿಯನ್ನ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
MDಗಳಾದಂಥ ಐಹೊಳೆ ಸರ್ಗೆ ವಂದನೆಯನ್ನು ಸಲ್ಲಿಸ್ತಾ, ಈ ಸಮಾಜದಲ್ಲಿ ಆಗುವಂಥ ಅನ್ಯಾಯಗಳನ್ನು ಪ್ರತಿಭಟನೆ ಮಾಡುವ ಸಲುವಾಗಿ ಈ Chetak TV ಹುಟ್ಟಿ ಬಂದಿದೆ ಅಂತ ಹೇಳ್ಬೋದು. ಅನೇಕ ತೊಡರುಗಳನ್ನು, ಈ ಸಮಾಜದಲ್ಲಿ ಆಗಿ ಇರುವಂಥ ಒಂದು ತೊಂದರೆಗಳನ್ನು ನಿವಾರಿಸಲಿಕ್ಕೆ Chetak TV ಹುಟ್ಟಿ ಬರ್ತದೆ ಅಂತ ಹೇಳಿ ನನ್ನ ಅಭಿಲಾಷೆ. ಆನಂತರ ಈ ಆಂಜನೇಯ ದೇವಸ್ಥಾನದ ಮುಂದೆ ಇಂದು ನಮ್ಮ Chetak TV ಪ್ರಾರಂಭವಾಗಿದೆ. ಈ Chetak ಟಿವಿಗೆ ಬೃಹತ್ತಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಿರುವಂಥ ಅನೇಕ ಹಿರಿಯರು, ತಾಜ್ನಗರದ ಅನೇಕ ನಮ್ಮ ಅಣ್ಣಂದಿರರು ಎಲ್ಲರೂ ಶುಭಾಶಯ ಕೋರಿದ್ದಾರೆ. ಅದೇ ರೀತಿ ಆದಂಥ ನಮ್ಮ ವಿಶ್ವವಿದ್ಯಾಲಯದ ಡಾಕ್ಟರ್ ಶಿವಸೋಮಣ್ಣ ನಿಟ್ರು ಸರ್ ಅವರು ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ಆನಂತರ ನಮ್ಮ ಡಿ.ವಿ. ಮಾದರ್ ಸರು ಅಧ್ಯಕ್ಷರು ಇಲ್ಲಿ ಹಾಜರಿದ್ದಾರೆ. ಅವರೆಲ್ಲರ ಪರವಾಗಿ ನಮ್ಮ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು, ಕಾರ್ಮಿಕ ಘಟಕದ ಅಧ್ಯಕ್ಷರಾದಂಥ ಹನುಮಂತ ಬುದ್ಯಾಳ್ ಅವರು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಈ Chetak TV ಶುಭಾಶಯನ್ನು ಕೋರಲಿಕ್ಕೆ ಇಲ್ಲಿಗೆ ಆಗಮಿಸಿದ್ದಾರೆ ಧಾರವಾಡದಿಂದ. ಅದಕ್ಕಾಗಿ ಇಂದು ಸಮಾಜದಲ್ಲಿ ಆಗುವಂಥ ಅನ್ಯಾಯಗಳನ್ನು ಪ್ರತಿಭಟಿಸಲಿಕ್ಕೆ ನಮ್ಮ Chetak TV ಪ್ರಾರಂಭವಾಗಿದೆ ಅಂತ ಹೇಳಿ ಕೇಸ ಅದಕ್ಕೆ ಒಳ್ಳೆಯದಾಗಲಿ, ನಾಡಿನಾದ್ಯಂತ ಹೆಸರು ವಾಸಿ ಆಗಲಿ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಒಳ್ಳೆಯದಾಗಲಿ.
Chetak TV ಇವರ ಒಂದು ಮಾಧ್ಯಮ ಒಂದು ಕಚೇರಿ ನಮ್ಮ ಏಕ್ತಾನಗರದಲ್ಲಿ ಉದ್ಘಾಟನೆಯಾಗಿದೆ. ಇವತ್ತಿನ ದಿನ ಮಾಧ್ಯಮದ ಒಂದು ಕರ್ತವ್ಯ ಬಹಳ ವಿಶೇಷವಾದದ್ದು. ಅದರಂತೆ ಇವತ್ತಿನ ದಿನ ಈ Chetak TV channel ಇದೆಯಲ್ಲ, ಇದು ಅತಿ ಇನ್ನೂ ಹೆಚ್ಚಾಗಿ ಬೆಳೆದು ಇಲ್ಲಿ ನಮ್ಮೆಲ್ಲರ ಒಂದು ಈ ಕಾಲನಿಯಲ್ಲಿ ನಮ್ಮ ಗುರು ಹಿರಿಯರ ಸಮ್ಮುಖದಲ್ಲಿ ವೆಂಕಣ್ಣ ಕರಡಿಯವರು, ಎಲ್.ಎನ್. ನದಾಫ್ ಅವರು ಮತ್ತು ಸೋಮಣ್ಣ ಸರು ಹಾಗೂ ಬುರ್ಲಿ ಅವರು ಮತ್ತು ಅನೇಕ ನಮ್ಮ ಗುರು ಹಿರಿಯರು ಎಲ್ಲರೂ ಕೂಡಿದ್ದೀವಿ. ಇವತ್ತಿನ ದಿನ ಒಂದು ಒಳ್ಳೆಯ ದಿನ. ಈ ದಿನದಿಂದ ಈ ಒಂದು TV channel ಪ್ರಾರಂಭವಾಗ್ತದೆ. ಇದಕ್ಕೆ ನಾನು ನಮ್ಮ ಎಲ್ಲರ ವತಿಯಿಂದ ಶುಭ ಹಾರೈಸ್ತೀನಿ. ಇದು ಅತಿಯಾಗಿ ಬೆಳೀಲಿ ಎಂಬುದಾಗಿ ನನ್ನ ಒಂದು ಪ್ರಾರ್ಥನೆ.
ಹನುಮಾನ್ ದೇವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಕರ್ನಾಟಕದಲ್ಲಿ ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಕ್ರಾಂತಿಯನ್ನು ಮಾಡುತ್ತಿರುವಂಥ Chetak 24x7 ಈ ಒಂದು ಚಾನಲ್ ರಾಜ್ಯದ ವಿವಿಧ ಭಾಗಗಳಲ್ಲಿ ಮತ್ತು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಮೂಲಕ ಸಮಾಜಪರವಾದ ಕೆಲಸಗಳಿಗೆ ಮುನ್ನಡೀಲಿ, ಅದಕ್ಕೆಲ್ಲ ನಮ್ಮ ಸಹಕಾರ ಇದೆ ಅಂತೇಳಿ ಈ ದಿನದಂದು Chetak ಟಿವಿಗೆ ನಾನು
ಶುಭಾಶಯಗಳು. ಈ 30 ವರ್ಷ ಆಯಿತು ನಾವು ನಡ್ಸ್ಕೊಂತ ಬರಾಕತ್ತ. ಅವ್ನು ಈಟ ಇದ್ರು ಅವನ ಶಕ್ತಿ ಭಯಂಕರ ಇದೆ. ಅವ್ನು ಏನು ಮಾಡಿದ್ರು ನಮಗೆ ಜಯ ಕೊಡ್ತಿದ್ದಾನೆ. ಅವನು ಒಂದು ಇದು ನಮ್ಮೆಲ್ಲರಿಗೂ.
ಒಳ್ಳೆಯದಾಗಲಿ.
ಮೊಟ್ಟ ಮೊದಲನೇದಾಗಿ ಹನುಮ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಈ Chetak TV news ಚಾನಲಿನ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈಗಾಗಲೇ ಮಹಾರಾಷ್ಟ್ರ, ಬೆಂಗಳೂರು, ಬೆಳಗಾವಿ ಈ ಭಾಗದಲ್ಲಿ Chetak TV news channel ಪ್ರಾರಂಭ ಆಗಿದೆ. 3 ದಶಕಗಳಂದರೆ 30 ವರ್ಷದಿಂದ ಅನುಭವ ಇರತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಮಹಾವೀರ ಐಹೊಳೆ ಸರನ್ನ ಈ ಸಂದರ್ಭದಲ್ಲಿ ಅವರಿಗೆ ನಮಸ್ಕರಿಸುತ್ತಾ, ಇವತ್ತು ನಮ್ಮ ಈ ಏರಿಯಾದ ಹಿರಿಯರಾಗಿರ್ತಕ್ಕಂಥವ್ರು ಯಾವತ್ತೂ ನನ್ನ ಹಿತೈಷಿಗಳು, ನನ್ನ ಗುರುಗಳ ರೀತಿಯಲ್ಲಿ ಇರ್ತಕ್ಕಂಥವ್ರು, ನನ್ನ ಕರೆಡ್ಡಿ ಅಂಕನವರು. ಅವರು ನಮ್ಮ ಈ ಸಂದರ್ಭದಲ್ಲಿ ಒಂದು ಹನುಮ ಜಯಂತಿ ಸಂದರ್ಭದಲ್ಲಿ ಕೂಡಿದೆ. ಒಂದು ಖುಷಿ ಏನಂದರೆ, ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಈ ಮಾಧ್ಯಮದ ಮುಖಾಂತರ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತೀವಿ. ಏನೇ ವಿಷಯ ಇದ್ದರೂ ಸಹಿತ ಅದನ್ನು ನಾವು ಜವಾಬ್ದಾರಿಯಿಂದ ತಗೊಂಡು ಮಾಡ್ತೇವೆ. 24x7 ಅಂತೇಳಿ ಈ ಕೆಲಸ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಇದನ್ನು Chetak TV news channel ಧಾರವಾಡದಲ್ಲಿ ಪ್ರಾರಂಭ ಮಾಡಿ ಒಂದು ತಿಂಗಳ, ಮುಂದಿನ ದಿನಮಾನದಲ್ಲಿ ಇದನ್ನು ಬೃಹತ್ತಾಗಿ ಉದ್ಘಾಟನೆ ಮಾಡೋದ್ರ ಮುಖಾಂತರ ಧಾರವಾಡದಲ್ಲಿ ಆ ಸಂದರ್ಭದಲ್ಲಿ ನಾವು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ದುಗ್ಗಾಣಿ ಸರ್, ಕರ್ನಾಟಕ ರಾಜ್ಯ ಪ್ರೊಫೆಸರು, ಆಮೇಲೆ ಬುರ್ಲಿ ಸರು, ಆಮೇಲೆ ನಮ್ಮೆಲ್ಲ ಹಿತೈಷಿಗಳು, ನಮ್ಮ ಗೆಳೆಯರಾಗಿರ್ತಕ್ಕಂಥ ನದಾಫ್ ಅವರು ಎಲ್ಲರೂ ಸಹಿತ ಈ ಸಂದರ್ಭದಲ್ಲಿ ಕೂಡಿದ್ದೀವಿ. ಒಂದು ನಿಮ್ಮೆಲ್ಲ ಹಾರೈಕೆ ಈ Chetak TV news channel ಮೇಲೆ ನಿಮ್ಮ ಶುಭ ಹಾರೈಕೆ ಇರಲಿ ಅಂತ ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡ್ಕೊಂಡು ನಮ್ಮ ಮಾತನ್ನು ಮುಗಿಸ್ತೀವಿ.
ಸುದ್ದಿ ನಿಮ್ಮಿಂದ, ಸದ್ದು ನಮ್ಮಿಂದ, ಸದಾ Chetak TV ನಿಮ್ಮೊಂದಿಗೆ. Thank you.